Hello everyone, welcome to eduMate. ಈ ವಿಡಿಯೋದಲ್ಲಿ incidence of tax based on residential ಸ್ಟೇಟಸನ್ನು ನೋಡೋಣ. ರೆಸಿಡೆನ್ಷಿಯಲ್ ಸ್ಟೇಟಸ್ ತ್ರೀ ಕ್ಯಾಟಗರಿ ಆಗಿ ಡಿವೈಡ್ ಆಗಿದೆ: resident, not ordinary resident and non resident ಅಂತ. ರೆಸಿಡೆಂಟ್ ಆದವನು ಯಾವುದೇ ಒಂದು ಇನ್ಕಮನ್ನು ಇಂಡಿಯಾದಿಂದ ಅಥವಾ ಔಟ್ಸೈಡ್ ಇಂಡಿಯಾದಿಂದ ರಿಸೀವ್ ಮಾಡ್ಕೊಂಡಿದ್ರೆ ಆ ಎಲ್ಲ ಇನ್ಕಮ್ಗಳು ಕೂಡ ಅವನಿಗೆ ಟ್ಯಾಕ್ಸಬಲ್ ಇನ್ಕಮ್ ಆಗುತ್ತೆ. ನೆಕ್ಸ್ಟ್ not ordinary resident ಕೇಸಲ್ಲಿ ಇಂಡಿಯಾದಿಂದ ರಿಸೀವ್ ಮಾಡ್ಕೊಳ್ಳುವಂಥ ಇನ್ಕಮ್ನ ಜೊತೆಗೆ ಯಾವುದೇ ಒಂದು ಬಿಸ್ನೆಸ್ಸು ಅಥವಾ ಪ್ರೊಫೆಷನ್ನು ಇಂಡಿಯಾದಲ್ಲಿ ಸೆಟಪ್ ಆಗಿದ್ದು ಅದರ ಇನ್ಕಮನ್ನು ಔಟ್ಸೈಡ್ ಇಂಡಿಯಾದಿಂದ ರಿಸೀವ್ ಮಾಡ್ಕೊಳ್ತಾ ಇದ್ದರೆ ಆ ಎಲ್ಲ ಇನ್ಕಮ್ಗಳು ಕೂಡ not ordinary ರೆಸಿಡೆಂಟ್ಗೆ ಟ್ಯಾಕ್ಸಬಲ್ ಇನ್ಕಮ್ ಆಗುತ್ತೆ. ನೆಕ್ಸ್ಟು ನಾನ್ ರೆಸಿಡೆಂಟ್ ಕೇಸಲ್ಲಿ ಇಂಡಿಯಾದಲ್ಲಿ ರಿಸೀವ್ ಮಾಡ್ಕೊಳ್ಳುವಂಥ ಇನ್ಕಮ್ಗಳು ಮಾತ್ರ ಟ್ಯಾಕ್ಸಬಲ್ ಇನ್ಕಮ್ ಆಗುತ್ತೆ. ನೆಕ್ಸ್ಟು ಫಾರ್ಮ್ಯಾಟ್ ನೋಡಿ. ಪ್ರಾಬ್ಲಮ್ ಸಾಲ್ವ್ ಮಾಡಬೇಕಾದಾಗ ಇದೇ ಫಾರ್ಮ್ಯಾಟನ್ನು ಯೂಸ್ ಮಾಡಿ ನಾವು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ತೀವಿ. ಇಲ್ಲಿ ಬೇರೆ ಬೇರೆ ಕೇಸ್ಗಳು ನೋಡಿ. ಇನ್ಕಮ್ಮು ಇಂಡಿಯಾದಲ್ಲೇ ರಿಸೀವ್ ಆಗಿದ್ದರೆ ಎಲ್ಲರಿಗೂ ಕೂಡ ಟ್ಯಾಕ್ಸಬಲ್. ಇಂಡಿಯಾದಲ್ಲೇ ರಿಸೀವ್ ಮಾಡ್ಕೊಳ್ಬೇಕಾಗಿದ್ರೂ ಕೂಡ, ಅಕ್ರೂ ಆಗಿದ್ರೂ ಕೂಡ ಎಲ್ಲರಿಗೂ ಕೂಡ ಟ್ಯಾಕ್ಸಬಲ್. ಇನ್ ಇಂಡಿಯಾ ಅಂತ ಇರುತ್ತೆ, ಎಲ್ಲರಿಗೂ ಕೂಡ ಟ್ಯಾಕ್ಸಬಲ್. ಇನ್ಕಮ್ ಇಂಡಿಯಾದಲ್ಲಿ ಕಂಟ್ರೋಲ್ ಆಗ್ತಾ ಇರುತ್ತೆ ಅಥವಾ ಪ್ರೊಫೆಷನ್ ಇಂಡಿಯಾದಲ್ಲಿ ಸೆಟಪ್ ಆಗಿರುತ್ತೆ, ಔಟ್ಸೈಡ್ ಇಂಡಿಯಾದಲ್ಲಿ ಇನ್ಕಮ್ ರಿಸೀವ್ ಆಗಿರುತ್ತೆ. ಈ ಕೇಸಲ್ಲಿ ಆರ್ಡಿನರಿ ರೆಸಿಡೆಂಟ್ಗೆ, not ordinary ರೆಸಿಡೆಂಟ್ಗೆ ಟ್ಯಾಕ್ಸಬಲ್, ನಾನ್ ರೆಸಿಡೆಂಟ್ಗೆ ಅಲ್ಲ. ಇನ್ಕಮ್ ಔಟ್ಸೈಡ್ ಇಂಡಿಯಾದಲ್ಲೇ ಅರೇಸ್ ಆಗಿರುತ್ತೆ, ಔಟ್ಸೈಡ್ ಇಂಡಿಯಾದಲ್ಲೇ ರಿಸೀವ್ ಆಗಿರುತ್ತೆ. ಈ ಕೇಸಲ್ಲಿ ಆರ್ಡಿನರಿ ರೆಸಿಡೆಂಟ್ಗೆ ಮಾತ್ರ ಟ್ಯಾಕ್ಸಬಲ್. ಇಲ್ಲಿ ನೀವೇನು ನೋಡಬೇಕಂತ ಅಂದರೆ, ಇನ್ ಇಂಡಿಯಾ ಅಂತ ಇದ್ದರೆ received in India, accrued in India, deemed to be received in India, ಇದೇನೇ ಇದ್ದರೂ ಕೂಡ ಎಲ್ಲರಿಗೂ ಟ್ಯಾಕ್ಸಬಲ್ ಅದು. Next controlled by India, received outside India ಇದ್ದರೆ ಅದು ರೆಸಿಡೆಂಟಿಗೆ ಮತ್ತು not ordinary ರೆಸಿಡೆಂಟಿಗೆ ಟ್ಯಾಕ್ಸಬಲ್, ನಾನ್ ರೆಸಿಡೆಂಟ್ಗೆ ಅಲ್ಲ. ನೆಕ್ಸ್ಟ್ ಔಟ್ಸೈಡ್ ಇಂಡಿಯಾ ಅಂತ ಇದ್ದರೆ ಅದು ರೆಸಿಡೆಂಟಿಗೆ ಮಾತ್ರ ಟ್ಯಾಕ್ಸಬಲ್. ನೆಕ್ಸ್ಟ್ ಇಲ್ಲಿ ನೋಡಿ, ಅಸೆಸಿ ಆರ್ಡಿನರಿ ರೆಸಿಡೆಂಟ್ ಆಗಿದ್ದರೆ ಎಲ್ಲ ಇನ್ಕಮ್ಗಳು ಕೂಡ ಇನ್ ಇಂಡಿಯಾ, ಔಟ್ಸೈಡ್ ಇಂಡಿಯಾ ಎಲ್ಲ ಇನ್ಕಮ್ಗಳು ಕೂಡ ಅವನಿಗೆ ಟ್ಯಾಕ್ಸಬಲ್ ಇನ್ಕಮ್ ಆಗುತ್ತೆ. ಅಸೆಸಿ not ordinary resident ಆಗಿದ್ದರೆ ಔಟ್ಸೈಡ್ ಇಂಡಿಯಾದ ಇನ್ಕಮನ್ನು ಬಿಟ್ಟು ಬೇರೆ ಎಲ್ಲವೂ ಕೂಡ ಅವನಿಗೆ ಟ್ಯಾಕ್ಸಬಲ್ ಇನ್ಕಮ್. ಇಂಡಿಯಾದಲ್ಲೇ ಕಂಟ್ರೋಲ್ ಮಾಡ್ತಾ ಇದ್ದು, ಸೆಟಪ್ ಆಗಿದ್ದು, ಔಟ್ಸೈಡ್ ಇಂಡಿಯಾದಲ್ಲಿ ರಿಸೀವ್ ಆಗಿದ್ದರೆ not ordinary ರೆಸಿಡೆಂಟಿಗೆ ಟ್ಯಾಕ್ಸಬಲ್. ಔಟ್ಸೈಡ್ ಇಂಡಿಯಾದ್ದೇ ಇನ್ಕಮ್ ಆಗಿದ್ದರೆ ಅವನಿಗೆ ಟ್ಯಾಕ್ಸಬಲ್ ಅಲ್ಲ. ನಾನ್ ರೆಸಿಡೆಂಟಿಗೆ ಇನ್ಕಮ್ಮು ಇಂಡಿಯಾದಲ್ಲೇ ರಿಸೀವ್ ಆಗಿದ್ದರೆ ಅಥವಾ ಅಕ್ರೂ ಆಗಿದ್ದರೆ ಮಾತ್ರ ಟ್ಯಾಕ್ಸಬಲ್. ನೆಕ್ಸ್ಟ್ ನೋಡಿ, ಅಗ್ರಿಕಲ್ಚರಲ್ ಇನ್ಕಮ್ ಇದ್ದರೆ, ಇಂಡಿಯಾದಿಂದ ಬಂದಿರುವಂಥ ಅಗ್ರಿಕಲ್ಚರಲ್ ಇನ್ಕಮ್ ಇದ್ದರೆ ಅದು ಎಕ್ಸೆಪ್ಟೆಡ್ ಇನ್ಕಮ್ ಆಗುತ್ತೆ, ಅದು ಎಕ್ಸೆಂಪ್ಟ್. ಔಟ್ಸೈಡ್ ಇಂಡಿಯಾದಿಂದ ಬಂದಿರುವಂಥ ಅಗ್ರಿಕಲ್ಚರಲ್ ಇನ್ಕಮ್ಮು ಟ್ಯಾಕ್ಸಬಲ್ ಇನ್ಕಮ್. ಈ ಕ್ವಶನನ್ನು ಪ್ರೀವಿಯಸ್ ಕ್ವಶನ್ ಪೇಪರಲ್ಲಿ ಟೆನ್ ಮತ್ತು ಫಿಫ್ಟೀನ್ ಮಾರ್ಕ್ಸಿಗೆ ಕೇಳಿದ್ದಾರೆ. ಟೆನ್ ಆರ್ ಫಿಫ್ಟೀನ್ ಮಾರ್ಕ್ಸಿಗೆ ಒಂದು ಕಂಪಲ್ಸರಿ ಕ್ವಶನ್ನು ಈ ರೆಸಿಡೆನ್ಷಿಯಲ್ ಸ್ಟೇಟಸ್ ಮೇಲೆ ಇದ್ದೇ ಇರುತ್ತೆ. ಇದರಲ್ಲಿ ನೀವು ಎಲ್ಲಿ ತಪ್ಪು ಮಾಡ್ತೀರಾ ಅಂತ ಅಂದರೆ, ಇಲ್ಲಿ ಔಟ್ಸೈಡ್ ಇಂಡಿಯಾದಲ್ಲಿ ರಿಸೀವ್ ಮಾಡ್ಕೊಂಡಿರುವಂಥದ್ದು, ಇಂಡಿಯಾದಲ್ಲಿ ಕಂಟ್ರೋಲ್ ಆಗಿರುವಂಥದ್ದು, ಇದನ್ನು ನೋಡಿದಾಗ ನೀವು ಔಟ್ಸೈಡ್ ಅಂತ ನೋಡಿ ಇಲ್ಲಿ not ordinary ರೆಸಿಡೆಂಟಿಗೆ not taxable ಅಂತ ಕನ್ಸಿಡರ್ ಮಾಡ್ತೀರಿ. ಆದರೆ ಇಲ್ಲಿ ಔಟ್ಸೈಡ್ ಇಂಡಿಯಾದಲ್ಲಿ ರಿಸೀವ್ ಮಾಡ್ಕೊಂಡಿರೋದು ಮಾತ್ರ, ಆದರೆ ಬಿಸ್ನೆಸ್ ಅಥವಾ ಪ್ರೊಫೆಷನ್ ಎಲ್ಲಿರುತ್ತೆ, ಇಂಡಿಯಾದ್ದಾಗಿರುತ್ತೆ. ಹಾಗಾಗಿ not ordinary resident ಮತ್ತು ರೆಸಿಡೆಂಟ್ ಇಬ್ಬರಿಗೂ ಕೂಡ ಅದನ್ನ ಟ್ಯಾಕ್ಸಬಲ್ ಅಂತ ಕನ್ಸಿಡರ್ ಮಾಡಬೇಕು. ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡಬೇಕಾದ್ರೆ ನೀವು ಅಲ್ಲೇನು ಪ್ಲೇಸಸ್ಗಳನ್ನು ಕೊಟ್ಟಿರ್ತಾರೆ, ಆ ಪ್ಲೇಸು ಇಂಡಿಯಾದಲ್ಲಿ ಬರುತ್ತಾ ಅಥವಾ ಔಟ್ಸೈಡ್ ಇಂಡಿಯಾದಲ್ಲಿ ಬರುತ್ತಾ ಅಂತ ಸ್ವಲ್ಪ ಅದ್ರ ಬಗ್ಗೆ ಗೊತ್ತಿರಬೇಕು ನಿಮಗೆ. ಆದಷ್ಟು ಗೊತ್ತಿದ್ದು ಈ ಫಾರ್ಮ್ಯಾಟನ್ನು ಕರೆಕ್ಟಾಗಿ ನೋಡಿಕೊಂಡ್ರೆ ಈ ಪ್ರಾಬ್ಲಮನ್ನು ಈಸಿಯಾಗಿ ಸಾಲ್ವ್ ಮಾಡ್ಬೋದು. Thank you.